ನಮಸ್ಕಾರ ಸ್ನೇಹಿತರೆ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ? ಇಂದಿನ ವಿಡಿಯೋದಲ್ಲಿ ನಾವು ಎಲ್ಲ ಪೋಷಕರಿಗೂ ತುಂಬಾ ಉಪಯುಕ್ತವಾದ ವಿಷಯದ ಬಗ್ಗೆ ಮಾತನಾಡೋಣ. ಅದು ಏನೆಂದರೆ ಮಗುವಿನ ತೂಕ ಹೆಚ್ಚಿಸುವುದು ಹೇಗೆ? ಬಹುತೇಕ ಪೋಷಕರು ಮಗುವಿನ ತೂಕ ಕಡಿಮೆ ಇದೆ ಎಂದು ಚಿಂತಿಸುತ್ತಾರೆ. ಆದರೆ ಚಿಂತಿಸಬೇಕಾಗಿಲ್ಲ. ಇಂದು ನಾನು ನಿಮಗೆ ಹೇಳೋ 5 ದೈನಂದಿನ ಸರಳ ಟಿಪ್ಸ್ ನಿಮ್ಮ ಮಗುವಿನ ತೂಕವನ್ನು ಆರೋಗ್ಯಕರವಾಗಿ ಹೆಚ್ಚಿಸಲು ಸಹಾಯ ಮಾಡುತ್ತವೆ. ಹಾಗಾದರೆ ವಿಡಿಯೋ ಅಂತ್ಯದವರೆಗೂ ನೋಡಿರಿ. ಟಿಪ್ 1: ಪೌಷ್ಟಿಕ ಆಹಾರ ನೀಡಿ. ಮೊದಲ ಮತ್ತು ಮುಖ್ಯವಾದದ್ದು ಆಹಾರ. ಮಗುವಿನ ತೂಕ ಹೆಚ್ಚಿಸಲು ಪೌಷ್ಟಿಕ ಆಹಾರ ಅತ್ಯಂತ ಅಗತ್ಯ. ದಿನಕ್ಕೆ ಕನಿಷ್ಠ 3-4 ಬಾರಿ ಬಾಳೆಹಣ್ಣು, ಸಜ್ಜೆ ಪಾಯಸ, ಕಿಚಡಿ, ರಾಗಿ ಮುದ್ದೆ ಅಥವಾ ಗೋಧಿ ಪಾಯಸ ನೀಡಿ. ಇವು ಶಿಶುವಿನ ದೇಹಕ್ಕೆ ಶಕ್ತಿ ಮತ್ತು ಪೋಷಕಾಂಶಗಳನ್ನು ಒದಗಿಸುತ್ತವೆ. ಬಾಳೆಹಣ್ಣು ತುಪ್ಪ ಅಥವಾ ಬಾಳೆಹಣ್ಣು ಹಾಲು ಬೆಳಿಗ್ಗೆ ಕೊಡಬಹುದು. ಇದು ಶಕ್ತಿಯ ಜೊತೆಗೆ ತೂಕ ಹೆಚ್ಚಿಸುವ ಉತ್ತಮ ಸಂಯೋಜನೆ. ಟಿಪ್ 2: ಹಾಲು ಮತ್ತು ಹಾಲು ಉತ್ಪನ್ನಗಳು. ಹಾಲು, ಮೊಸರು, ಪನೀರ್, ತುಪ್ಪ ಇವುಗಳಲ್ಲಿ ಪ್ರೋಟೀನ್ ಮತ್ತು ಕೊಬ್ಬು ಎರಡೂ ಹೆಚ್ಚು. ಇವು ಶಿಶುವಿನ ಅಭಿವೃದ್ಧಿಗೆ ಸಹಾಯ ಮಾಡುತ್ತವೆ. ದಿನಕ್ಕೆ 2 ಬಾರಿ ಹಾಲು ನೀಡಿ. ಒಮ್ಮೆ ಬೆಳಿಗ್ಗೆ ಮತ್ತು ಇನ್ನೊಂದು ಸಂಜೆ. ಮಗುವು ಇಷ್ಟಪಟ್ಟರೆ ಹಾಲಿನಲ್ಲಿ ಸಜ್ಜೆ, ಗೋಧಿ ಅಥವಾ ಬಾದಾಮಿ ಪೌಡರ್ ಸೇರಿಸಬಹುದು. ಟಿಪ್ 3: ನೈಸರ್ಗಿಕ ಕೊಬ್ಬುಗಳು ಮತ್ತು ಡ್ರೈ ಫ್ರೂಟ್ಸ್. ಮಗುವಿನ ತೂಕ ಹೆಚ್ಚಿಸಲು ನೈಸರ್ಗಿಕ ಫ್ಯಾಟ್ ತುಂಬಾ ಮುಖ್ಯ. ತುಪ್ಪ, ಬೆಣ್ಣೆ, ಬಾದಾಮಿ, ಖಜೂರು, ಅಖರೋಟ್ ಇವು ಶಿಶು ದೇಹಕ್ಕೆ ಶಕ್ತಿ ನೀಡುತ್ತವೆ. ಎಚ್ಚರಿಕೆ: 6 ತಿಂಗಳಿಗಿಂತ ಮೇಲ್ಪಟ್ಟ ಶಿಶುಗಳಿಗೆ ಮಾತ್ರ ಸ್ವಲ್ಪ ಪ್ರಮಾಣದಲ್ಲಿ ಕೊಡಬೇಕು. ಹೆಚ್ಚು ಕೊಟ್ಟರೆ ಜೀರ್ಣಕ್ರಿಯೆ ತೊಂದರೆ ಕೊಡಬಹುದು. ಟಿಪ್ 4: ತರಕಾರಿಗಳು ಮತ್ತು ಹಣ್ಣುಗಳು. ಗಜ್ಜರಿ, ಬಿಟ್ರೂಟ್, ಆಪಲ್, ಪಪಾಯ, ಚಿಕ್ಕ ಬಾಳೆಹಣ್ಣು ಇವುಗಳಲ್ಲಿ ವಿಟಮಿನ್ ಮತ್ತು ಖನಿಜಗಳು ಹೆಚ್ಚು. ಇವು ದೇಹದ ಮೆಟಾಬಾಲಿಸಂ ಸರಿಯಾಗಿ ಕೆಲಸ ಮಾಡಲು ಸಹಾಯ ಮಾಡುತ್ತವೆ. ಹಣ್ಣು ಪ್ಯೂರಿ ಅಥವಾ ತರಕಾರಿ ಸೂಪ್ ರೂಪದಲ್ಲಿ ನೀಡಬಹುದು. ಇದರಿಂದ ಶಿಶುವಿಗೆ ರುಚಿಯೂ ಇರುತ್ತದೆ, ಪೋಷಕಾಂಶವೂ ದೊರೆಯುತ್ತದೆ. ಟಿಪ್ 5: ನಿದ್ರೆ ಮತ್ತು ವಿಶ್ರಾಂತಿ ಮುಖ್ಯ. ಮಗುವಿನ ಬೆಳವಣಿಗೆಗೆ ನಿದ್ರೆ ಅತ್ಯಂತ ಮುಖ್ಯ. ಮಗು ದಿನಕ್ಕೆ ಕನಿಷ್ಠ 12-14 ಗಂಟೆ ನಿದ್ರೆ ಮಾಡಬೇಕು. ಉತ್ತಮ ನಿದ್ರೆ ಇಲ್ಲದಿದ್ದರೆ ತೂಕ ಹೆಚ್ಚುವುದಿಲ್ಲ, ಏಕೆಂದರೆ ದೇಹ ಬೆಳವಣಿಗೆಯ ಹಾರ್ಮೋನ್ಗಳು ನಿದ್ರೆ ಸಮಯದಲ್ಲೇ ಹೆಚ್ಚು ಕಾರ್ಯನಿರ್ವಹಿಸುತ್ತವೆ. ಟಿಪ್ 6: ನೀರಿನ ಪ್ರಮಾಣ ಸರಿಯಾಗಿ ಇರಲಿ. 6 ತಿಂಗಳಿಗಿಂತ ಮೇಲ್ಪಟ್ಟ ಶಿಶುಗಳಿಗೆ ಸ್ವಲ್ಪ ಪ್ರಮಾಣದಲ್ಲಿ ನೀರು ನೀಡಬಹುದು. ದ್ರವಪದಾರ್ಥಗಳು ಜೀರ್ಣಕ್ರಿಯೆ ಸುಲಭವಾಗಿಸುತ್ತವೆ ಮತ್ತು ಹಸಿವು ಹೆಚ್ಚಿಸುತ್ತವೆ. ಟಿಪ್ 7: ವೈದ್ಯರ ಸಲಹೆ ಪಡೆಯಿರಿ. ನಿಮ್ಮ ಶಿಶು ತೂಕ ಹೆಚ್ಚುತ್ತಿಲ್ಲವೆಂದು ಕಂಡುಬಂದರೆ ಅಥವಾ ಆಹಾರ ತಿನ್ನುವುದಿಲ್ಲವೆಂದರೆ ಸ್ವಯಂ ಔಷಧಿ ಕೊಡುವ ಬದಲು ಪೀಡಿಯಾಟ್ರಿಷನ್ ಸಲಹೆ ಪಡೆಯುವುದು ಉತ್ತಮ.
ಪ್ರತಿಯೊಂದು ಮಗುವಿನ ಬೆಳವಣಿಗೆ ವಿಭಿನ್ನವಾಗಿರುತ್ತದೆ. ಆದ್ದರಿಂದ ಹೋಲಿಕೆ ಮಾಡಬೇಡಿ, ಶಾಂತವಾಗಿ ಪ್ರಯತ್ನಿಸಿ. Medical disclaimer: ಈ ವಿಡಿಯೋದಲ್ಲಿ ನೀಡಿರುವ ಮಾಹಿತಿ ಸಾಮಾನ್ಯ ಮಾರ್ಗದರ್ಶನಕ್ಕಾಗಿ ಮಾತ್ರ. ನಿಮ್ಮ ಮಗುವಿನ ಆರೋಗ್ಯ, ಆಹಾರ ಅಥವಾ ತೂಕ ಸಂಬಂಧಿತ ಯಾವುದೇ ನಿರ್ಧಾರಕ್ಕೆ ದಯವಿಟ್ಟು ಖಾಸಗಿ ವೈದ್ಯರ ಸಲಹೆ ಪಡೆಯಿರಿ. ಯಾವುದೇ ಆರೋಗ್ಯ ಸಮಸ್ಯೆ ಕಂಡುಬಂದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ. ಮತ್ತು ಈ ಟಿಪ್ಸ್ ಪ್ರತಿಯೊಬ್ಬ ಶಿಶುಗೆ ಸಮರ್ಪಕವಾಗಿಲ್ಲ. ಮಗು ವಯಸ್ಸು, ಆರೋಗ್ಯ ಮತ್ತು ಅಗತ್ಯಗಳಿಗೆ ಅನುಗುಣವಾಗಿ ಮಾತ್ರ ಅನುಸರಿಸಬೇಕು. ಹಾಗಾದರೆ ಸ್ನೇಹಿತರೆ, ಈ ಟಿಪ್ಸ್ ನಿಮಗೆ ಉಪಯೋಗವಾದರೆ ಈ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತ ಪೋಷಕರಿಗೂ ಹಂಚಿಕೊಳ್ಳಿ ಮತ್ತು ಇಂಥ ಆರೋಗ್ಯಕರ ಮಾಹಿತಿ ಪಡೆಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮಗು ಆರೋಗ್ಯಕರವಾಗಿ ಸಂತೋಷದಿಂದ ಬೆಳೆದಿರಲಿ. ಧನ್ಯವಾದಗಳು. ನಾನು Smart Life Kannada. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.